ರಾಷ್ಟ್ರೀಯ ಮತ್ತು ರಾಜ್ಯ ಸಮ್ಮೇಳನದ ಅಂಗವಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಲಬುರಗಿ ಜಿಲ್ಲಾ ಸಮ್ಮೇಳನವನ್ನು, 25ನೇ ಜಿಲ್ಲಾ ಸಮ್ಮೇಳನವನ್ನು ಆಗಸ್ಟ್ 2, 2025ರೊಳಗೆ 25ಕ್ಕೆ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ನಡೀತಾ ಇದೆ. ಈ ಒಂದು ಸಮ್ಮೇಳನದಲ್ಲಿ ಇಡೀ ಜಿಲ್ಲೆಯ ರಾಜಕೀಯ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಇಲ್ಲಿರ್ತಕ್ಕಂಥ ಸರ್ಕಾರದ ವಿಫಲತೆಗಳು ಮತ್ತು ಕೋಮು ಸಾಮರಸ್ಯದ ಬಗ್ಗೆ ವಿಸ್ತೃತವಾದಂಥ ಚರ್ಚೆ ಆಗ್ತದೆ. ಜನರು ಎದುರಿಸ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತದೆ. ಚರ್ಚೆಯಾಗಿ ಮುಂದಿನ 3 ವರ್ಷಗಳ ಕಾಲ ನಾವು ಯಾವ ರೀತಿ ಹೋರಾಟವನ್ನು ರೂಪಿಸಬೇಕು ಅಂತಕ್ಕಂಥ ವಿಷಯವನ್ನು ಒಂದು ಹೋರಾಟದ ರೂಪುರೇಷೆಯನ್ನು ನಿರ್ಧರಿಸಲಾಗ್ತದೆ. ಈ ಒಂದು ಸಮ್ಮೇಳನವನ್ನು ಉದ್ಘಾಟನೆ ಮಾಡಲಿಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಹಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಅಮ್ಜದ್ ಅವರು ಆಗಮಿಸಲಿದ್ದಾರೆ. ಜೊತೆಗೆ ಈ ಸಮ್ಮೇಳನದ ಏನು ಧ್ವಜಾರೋಹಣವನ್ನು ನಮ್ಮ ಹಿರಿಯ ಸಂಗಾತಿಗಳಾಗಿರ್ತಕ್ಕಂಥ ಡಾಕ್ಟರ್ ಪಿ ಸಂಪತ್ರಾವ್ ಅವರು ಧ್ವಜಾರೋಹಣವನ್ನು ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ನಾಡಿನ ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ಪ್ರೊಫೆಸರ್ RK ಹುಡುಗಿ, ಹಿರಿಯ ವಕೀಲರು ಆಗಿರ್ತಕ್ಕಂಥ ಪಿ ವಿಲಾಸ್ ಕುಮಾರ್ ಅವರು, ಮತ್ತು ನಮ್ಮ ಏನು ಈ ಭಾಗದ ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳಾಗಿರ್ತಕ್ಕಂಥ ಮಾರುತಿ ಗೋಖಲೆ ಅವರು ಸೇರಿದಂತೆ ಬಹಳಷ್ಟು ಜನ ಆಗಮಿಸ್ತಾರೆ. ಈ ಸಂದರ್ಭದೊಳಗೆ ರಾಜ್ಯ ಸಮ್ಮೇಳನ ಕಲಬುರಗಿ ಜಿಲ್ಲೆ ನಡೀತಿರೋದ್ರಿಂದ, ದೊಡ್ಡ ಪ್ರಮಾಣದ ಮೆರವಣಿಗೆ ರಾಜ್ಯ ಸಮ್ಮೇಳನದ ಅಂಗವಾಗಿ ಮಾಡ್ತಿರೋದ್ರಿಂದ ನಾವು ಪ್ರತಿನಿಧಿಗಳ ಸಮಾವೇಶವನ್ನು ಮಾಡಿ, ಅಂದರೆ ಅವತ್ತು ಒಂದು ದಿವಸ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸೆಲೆಕ್ಟೆಡ್ ಡೆಲಿಗೇಟ್ಸ್ ಮಾತ್ರ ಸಮ್ಮೇಳನದಲ್ಲಿ ಬಂದು ವಿಸ್ತೃತವಾಗಿರ್ತಕ್ಕಂಥ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತದೆ. ಚರ್ಚೆಯಾಗಿ ಮುಂದಿನ 3 ವರ್ಷಕ್ಕೆ ಬೇಕಾಗಿರ್ತಕ್ಕಂಥ ನಾಯಕತ್ವವನ್ನು ಅಲ್ಲಿ ನಿರ್ಧಾರ ಮಾಡ್ತದೆ. ಹಾಗಾಗಿ ಈ ಒಂದು ಸಮ್ಮೇಳನದ ಏನು ಸಮ್ಮೇಳನ ನಡೀತದೆ, ಈ ಸಮ್ಮೇಳನದ ಬಗ್ಗೆ ಜನರಿಗೆ ವ್ಯಾಪಕವಾಗಿ ಪ್ರಚಾರ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಧ್ಯಮ ಮಿತ್ರರಲ್ಲಿ ನಾನು ಮಾಡ್ಕೋತಾ ಇದ್ದೇನೆ. ನಾನು ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್, CPIನ ಜಿಲ್ಲಾ ಕಾರ್ಯದರ್ಶಿ.
ಪ್ರಮುಖವಾಗಿ ಯಾವ್ಯಾವ ವಿಷಯದಾಗ ಚರ್ಚೆ ಆಗ್ತದೆ?
ಪ್ರಮುಖವಾಗಿ ನಮ್ಮ ಭಾಗದ, ನಮ್ಮ ಜಿಲ್ಲೆಯ ನೀರಾವರಿ ವಿಷಯಗಳು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಏತ ನೀರಾವರಿಗಳು, ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಇದೆ, ರಸ್ತೆಗಳ ಸಮಸ್ಯೆ ಇದೆ, ರೈತರ ಸಮಸ್ಯೆ ಇದೆ, ಒಣಭೂಮಿಗಳಿಗೆ ಯಾವ ರೀತಿ ಏನದ ಅಂತರ್ಜಲ ಹೆಚ್ಚಿಸಬೇಕು ಅಂತಕ್ಕಂಥ ವಿಷಯ ಇದೆ. ಜೊತೆಗೆ ನಮ್ಮ ಜಿಲ್ಲೆಯದೊಳಗೆ ಸಾಕಷ್ಟು ಏನು ಮಹಿಳೆಯರ ಮೇಲೆ ಮತ್ತು ಬಾಲಕಿಯರ ಮೇಲೆ ಅತ್ಯಾಚಾರ ಅಂತ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದಾವೆ. ಎಲ್ಲೆಂದರಲ್ಲಿ ಕೊಲೆಗಳಾಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಎಲ್ಲ ವಿಷಯಗಳ ಬಗ್ಗೆ ಚರ್ಚೆಯಾಗಿ ಮತ್ತು ಅಕ್ರಮ ಮರಳುಗಾರಿಕೆ, ಭ್ರಷ್ಟಾಚಾರ, KKRDB ವಿಷಯ, ಆಮೇಲೆ 371J ಅನುಷ್ಠಾನ ಮಾಡಲಿಕ್ಕೆ ಏನು ನಾವು ಯಾವ ರೀತಿ ಚಳವಳಿ ರೂಪಿಸಬೇಕು ಅಂತಕ್ಕಂಥ ಹಲವಾರು ವಿಷಯಗಳ ಬಗ್ಗೆ, ಇಡೀ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ಈ ಸಮ್ಮೇಳನದಲ್ಲಿ ಚರ್ಚೆ ಆಗ್ತದೆ.
ಓಕೆ.